ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Bigg Boss ನಂತರ ಮೊದಲ ಬಾರಿಗೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಮುಖಾಮುಖಿ. ಅಶ್ವಿನಿ ಗೌಡ ಎದುರೇ ಗಿಲ್ಲಿ ಗಿಲ್ಲಿ ಅನ್ನುವಂಥ ಕೂಗು ಹಾಕಿದ ಫ್ಯಾನ್ಸ್. ಎಲ್ಲಿ ಮುಖಾಮುಖಿ, ಏನು ಮಾತುಕತೆ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಅನ್ನ ಗಿಲ್ಲಿ ಗೆದ್ದಾಯಿತು. ಸೆಕೆಂಡ್ ರನ್ನರ್ ಅಪ್ ಆಗಿ ಅಶ್ವಿನಿ ಗೌಡ ಹೊರಹೊಮ್ಮಿದ್ದಾರೆ. ಮತ್ತು ಗಿಲ್ಲಿಯ ಕ್ರೇಜ್ ಯಾವ ಲೆವೆಲ್ಗಿದೆ ಅಂದರೆ ಅದು ದೊಡ್ಡ ಸ್ಟಾರ್ ನಟರಿಗೂ ಸಿಗಲ್ಲ, ಅಷ್ಟು ಕ್ರೇಜ್ ಇದೆ. ಮತ್ತು ಆರ್ಗ್ಯಾನಿಕ್ ಕ್ರೇಜ್ ಫ್ಯಾನ್ಸ್ ಅಂತಾರಲ್ಲ, ನೀವು ಯಾವುದಾದ್ರೊಂದು ಪೊಲಿಟಿಷಿಯನ್ ಒಂದು ಕಾರ್ಯಕ್ರಮ ಮಾಡಿದಾಗ ಅಲ್ಲೂ ಕೂಡ ಸಾವಿರಾರು ಜನ ಸೇರ್ತಾರೆ. ಆದರೆ ಅವ್ರ ಅಲ್ಲಿ ತುಂಬ ಜನ ದುಡ್ಡು ಪಡ್ಕೊಂಡು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. 500 ರೂಪಾಯೋ 1000 ರೂಪಾಯೋ ಊಟನೋ ಬೈಕಿಗಿಂತಿಷ್ಟು ಎಲ್ಲವೂ ಕೂಡ ಕೊಟ್ಟಿರ್ತಾರೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಗಿಲ್ಲಿಗೆ ಸೇರಿದಂಥ ಈ ಮೆರವಣಿಗೆಯಲ್ಲಿ ಸೇರಿದಂಥ ಒಬ್ಬ ಸಾಮಾನ್ಯ ಮನುಷ್ಯ ಬಿಗ್ ಬಾಸ್ ಗೆದ್ದ ನಂತರ ಅವನು ಮನೆಗೆ ಹೋಗ್ಲಿಕ್ಕೂ ಆಗಲಿಲ್ಲ. ಆ ಲೆವೆಲ್ಗೆ ಫ್ಯಾನ್ಸ್ ಕ್ರೇಜ್ ಇತ್ತಂದರೆ ಆ ಗಿಲ್ಲಿ ನಟನ ಕ್ರೇಜ್ ಏನು ಎನ್ನುವುದನ್ನು ಜನರಿಗೆ ಅರ್ಥ ಆಗುತ್ತೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ಅಶ್ವಿನಿ ಗೌಡ ಗಿಲ್ಲಿ ಅವರ ಮೇಲೆ, ಗಿಲ್ಲಿ ಅವರ ವಿರುದ್ಧ ಅನೇಕ ಆಪಾದನೆ ಮಾಡಿದರು. ಅದರಲ್ಲೂ ಮುಖ್ಯವಾಗಿ ಬಡವರ ಮಕ್ಕಳು ಬೆಳೆಯಬೇಕೆನ್ನುವಂಥ ನಾಟಕ ಆಡಿಕೊಂಡು, ಡ್ರಾಮಾ ಆಡಿಕೊಂಡು ಗಿಲ್ಲಿ ಬಿಗ್ ಬಾಸ್ ಅನ್ನು ಗೆದ್ದ, ಸಿಂಪತಿ ಕಾರ್ಡನ್ನು ಪ್ಲೇ ಮಾಡಿ ಗೆದ್ದ ಎನ್ನುವಂಥ ಆಪಾದನೆ ಕೂಡ ಇತ್ತು. ಮತ್ತು ಗಿಲ್ಲಿ ಅವರ ಬಗ್ಗೆ, ಬಿಗ್ ಬಾಸ್ ಬಗ್ಗೆ, ಬೇರೆ ಬೇರೆ ವೋಟ್ ಬಗ್ಗೆ ಬೇರೆ ಬೇರೆ ತರದ ಒಂದು ಮಾತನ್ನು ಕೂಡ ಅಶ್ವಿನಿ ಗೌಡ ಹೇಳಿದ್ರು. ಅಥವಾ ಗಿಲ್ಲಿ ವಿರುದ್ಧ ಮತ್ತು ಬಿಗ್ ಬಾಸ್ ತಂಡದ ವಿರುದ್ಧ ಕೆಲ ಆಪಾದನೆಗಳನ್ನು ಕೂಡ ಮಾಡಿದ್ರು. ಆದರೆ ಗಿಲ್ಲಿ ಎಲ್ಲೂ ಕೂಡ ಅಶ್ವಿನಿ ಅವರ ಬಗ್ಗೆ ಅಂತ ಮಾತನ್ನು ಹೇಳಿರಲಿಲ್ಲ. ಒಂದು ಮಾತು ಎರಡು ಕಡೆ ಆ ಅಶ್ವಿನಿ ಅವರ ಮಾತನ್ನ ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಇಲ್ಲ ಅವ್ರು ಹಾಗೆ ಅಂದಿರ್ಲಿಕ್ಕಿಲ್ಲ ಎನ್ನುವಂತ ಮಾತನ್ನು ಹೇಳಿ ತನ್ನ ಒಂದು ಹಿರಿಮೆಯನ್ನು ಮೆರೀತಾರೆ. ಜೊತೆಗೆ ಎರಡನೇ ಪಾಯಿಂಟ್ ಹೇಳ್ತಾರೆ ಅವರು, ಇಲ್ಲ ನಾನು ಯಾವುದೇ ಕಾರಣ ಕೂಡ ನಾನು ಬಡವ ಎನ್ನುವಂಥ ಮಾತನ್ನು ಎಲ್ಲೂ ಕೂಡ ಹೇಳಿಲ್ಲ ಎನ್ನುವಂಥ ಮಾತನ್ನು ಹೇಳಿ ಅದಕ್ಕೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟರು. ಇವತ್ತು ಕೂಡ ಒಂದು ವಿಡಿಯೋ ರಿಲೀಸ್ ಮಾಡಿ ತನ್ನನ್ನು ಗೆಲ್ಲಿಸಿದಂಥ, ಗೆಲುವಿಗೆ ಸಹಾಯಕರಾದಂಥ ಪ್ರತಿಯೊಬ್ಬರು ಕೂಡ ಕೃತಜ್ಞತೆಯನ್ನು ಸಲ್ಲಿಸಿದ್ರು. ಅದಾದ ನಂತರ ಏನಾದರೂ ಮುಖಾಮುಖಿ ಆಗ್ತಾರ ಅಶ್ವಿನಿ ಮತ್ತು ಗಿಲ್ಲಿ ಮುಖಾಮುಖಿ ಆಗ್ತಾರೆ ಎನ್ನುವಂಥ ಒಂದು ಗೊಂದಲ, ಕುತೂಹಲ ಜನರಲ್ಲಿ ಮನೆ ಮಾಡಿತ್ತು. ಆದರೆ ಇದೀಗ ನಾಳೆ ಇಬ್ಬರೂ ಕೂಡ ಮುಖಾಮುಖಿ ಆಗ್ತಾ ಇದ್ದಾರೆ. ಜೊತೆಗೆ ಮಾತಿನ ಮುಖಾಂತರ ಅಶ್ವಿನಿ ಅವರಿಗೆ ಟಾಂಗ್ ಕೊಟ್ಟಂತ RakshithaShetty ಕೂಡ ಆ ಮೀಟಿಂಗಲ್ಲಿ ಇರ್ತಾರೆ ಮತ್ತು ಅಲ್ಲಿ ಇರುವಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹಾಗಾದ್ರೆ ಯಾವ ಕಾರ್ಯಕ್ರಮ, ಎಲ್ಲಿ ಭಾಗಿಯಾಗ್ತಾರೆ, ಯಾರು ನಡೆಸ್ಕೊಡ್ತಾರೆ ಆ ಕಾರ್ಯಕ್ರಮ, ಯಾವ ಒಂದು ಸಂದರ್ಭ, ಎಲ್ಲವೂ ಕೂಡ ಕುತೂಹಲಕಾರಿಯಾಗಿದೆ. ಆದರೆ ಅದು ಕೂಡ ಅನೌನ್ಸ್ ಆಗಿದೆ, ಯಾವ ಕಾರ್ಯಕ್ರಮ ಏನೋ ಕೂಡ ಅನೌನ್ಸ್ ಆಗಿದೆ. ನಾಳೆ ಬೆಳಿಗ್ಗೆ ಸುಮಾರಿಗೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮತ್ತೊಂದು ಬ್ರಾಂಚ್ ಉದ್ಘಾಟನೆ ಇದೆ. ಅದು ಕನಕಪುರ ರಸ್ತೆಯ ರಘುವನಹಳ್ಳಿ ಕನಕಪುರ ರಸ್ತೆಯಲ್ಲಿ ಒಂದು ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮುಖ್ಯಸ್ಥರಾದಂಥ ಮಾಲೀಕರಾದಂಥ TA Saravana ಅವರು ಕೂಡ ಒಂದು ತಮ್ಮ 6ನೇ ಬ್ರಾಂಚು 5ನೇ ಬ್ರಾಂಚನ್ನು ಓಪನ್ ಮಾಡ್ತಿದ್ದಾರೆ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅನ್ನುವಂಥ ಹೆಸರಿನಲ್ಲಿ ಆ ಮುಂದುವರೆದ ಬ್ರಾಂಚು, ಆ ಬ್ರಾಂಚ್ನ ಅಥವಾ ಹೊಸ ಶಾಖೆಯ ಉದ್ಘಾಟನಾ ಸಮಾರಂಭಕ್ಕೆ ಅಶ್ವಿನಿ ಗೌಡ ಅವರನ್ನು ಕರೆದಿದ್ದಾರೆ. ವಿಶೇಷ ಅತಿಥಿಯಾಗಿ ಗಿಲ್ಲಿ ನಟ, ಬಿಗ್ ಬಾಸ್ 12 ವಿನ್ನರ್ ಖ್ಯಾತಿಯ ಎನ್ನುವಂಥ ಒಂದು ಬೋರ್ಡನ್ನು ಹಾಕಿದ್ದಾರೆ. ಜೊತೆಗೆ RakshithaShetty ಕೂಡ ಇದ್ದಾರೆ. ಹಾಗಾಗಿ ಈ ಮೂರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಶುಭ ಹಾರೈಕೆಯೊಂದಿಗೆ ಆ ದೊಡ್ಡ ಮಳಿಗೆಯನ್ನು, ಚಿನ್ನದ ಮಳಿಗೆಯನ್ನು ಉದ್ಘಾಟನೆ ಮಾಡ್ತಾರೆ. ಜೊತೆಗೆ ಗಿಲ್ಲಿಯವರಿಗೂ ಕೂಡ ಒಂದು ದೊಡ್ಡ ಚಿನ್ನದ ಗಿಫ್ಟ್ ಕೂಡ ಸಿಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಟಿ.ಎಸ್. ಸರ್ವಣ ಅವರು ಕೂಡ ಈ ಮಾರ್ಕೆಟಿಂಗ್ನಲ್ಲಿ ಎತ್ತಿದಂಥ ಕೈ. ಮೊದಲವರು ಬಿಗ್ ಬಾಸ್ ವಿನ್ ಆದರೆ ಗಿಲ್ಲಿ ವಿನ್ನರ್ 20 ಲಕ್ಷ ತಾನೇ ಕೊಡ್ತೇನೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ನಂತರ ಬಿಗ್ ಬಾಸ್ ತಂಡ ಜೊತೆ ಮಾತನಾಡಿ, ಕಲರ್ಸ್ ತಂಡ ಜೊತೆ ಮಾತಾಡಿ ಆ ಒಂದು ಹಣವನ್ನು ರನ್ನರ್ ಅಪ್ ಆದಂಥ ರಕ್ಷಿತಾ ಶೆಟ್ಟಿ ಅವರಿಗೆ ಕೊಡುವಂಥ ಒಂದು ಹೊಂದಾಣಿಕೆ ಆಯಿತು ಅಥವಾ ಮಾತುಕತೆ ಕೂಡ ಆಯಿತು. ಹಾಗಾಗಿ ಇದೀಗ ರಕ್ಷಿತಾ ಶೆಟ್ಟಿ ಅವರಿಗೆ ಬರಲೇಬೇಕು. ಯಾಕಂದ್ರೆ ಅವರಿಗೆ ಈಗಾಗಲೇ 20 ಲಕ್ಷ ಹಣವನ್ನು ಟಿ.ಎ. ಸರ್ವಣ್ ಅವರು ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಕೊಟ್ಟಿದ್ದಾರೆ ರನ್ನರ್ ಅಪ್ ಅವರಿಗೆ. ಇನ್ನು ಗಿಲ್ಲಿ ಅವರಿಗೆ 20 ಲಕ್ಷ ಕೊಡ್ತೀನಿ ಅಂದಿದ್ದು ಅದು ಕೊಟ್ಟಿದ್ದಾರಾ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಅದು ಅಧಿಕೃತವಾಗಿ ಸ್ಟೇಜ್ ಮೇಲೆ ಕೊಡುವಂಥ ಸಂದರ್ಭ ಆಗಿತ್ತು, ಅದು ರಕ್ಷಿತಾ ಶೆಟ್ಟಿ ಅವರಿಗೆ ಕೊಟ್ಟಿದ್ದಾರೆ. ಇನ್ನು ನಾಳೆ 3 ಜನ ಮುಖಾಮುಖಿ ಆಗ್ತಾರೆ, ಇಬ್ಬರು ಆಪ್ತರು, ಒಂದು ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ, ಇನ್ನು ಮತ್ತೊಬ್ಬ ವಿರೋಧಿ ಹೋರಾಟಗಾರ್ತಿ ಆಗಿರುವಂಥ ಅಶ್ವಿನಿ ಗೌಡ. ನೋಡಿ, ಒಂದು ಗೆಲುವನ್ನ ಗೆದ್ದವರಿಗೆ ಸುಮ್ಮನೆ ಬಿಡ್ಬೇಕು, ಅವ್ರು ಗೆದ್ದಿದ್ದಾರೆ ಓಕೆ, ನಮ್ಮ ಕಡೆಯಿಂದ ಶುಭ ಹಾರೈಕೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮ ಸೋಲನ್ನು ಒಪ್ಕೊಂಡ್ರೆ ಆ ಸೋಲಿಗೆ ಕೂಡ ಒಂದು ಲೆವೆಲ್ಗೆ ಮರ್ಯಾದೆ ಇರುತ್ತೆ. ಆ ಸೋಲು ಓಕೆ, ಅವರು ಹೋರಾಟ ಮಾಡಿದ್ರಲ್ಲ ಎನ್ನುವಂಥ ಜನರ ಭಾವನೆ ಆ ಸೋತಂತವ್ರ ಮೇಲೆ ಇರುತ್ತೆ. ತುಂಬಾ ಹೋರಾಟ ಮಾಡಿದ್ರು, ಮಹಿಳೆ ಆದ್ರೂ ಕೂಡ ಹೋರಾಟ ಮಾಡಿದ್ರು, ತಮ್ಮ ಈ ವಯಸ್ಸಲ್ಲೂ ಕೂಡ ಯಂಗ್ಸ್ಟರ್ನ ಮೆಟ್ಟಿ ನಿಲ್ಲುವಂಥ ಹೋರಾಟ ಮಾಡಿದ್ರಂತ ಒಂದು ಗೌರವದ ಭಾವನೆ ಜನರಲ್ಲಿ ಇರುತ್ತೆ. ಓಕೆ, ನೀವು ಏನೇ ಮಾಡಿದ್ರು ಕೂಡ, ನೀವೇನೇ ತಪ್ಪು ಮಾತಾಡಿರ್ಬೋದು, ಏನೇ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿದ್ರು ಕೂಡ ಇಲ್ಲ, ಹೋರಾಟಗಾರ್ತಿ ಹೋರಾಟ ಮಾಡಿದ್ದಾರೆ ಎನ್ನುವಂಥ ಒಂದು ಕರ್ಟಸಿ, ಒಂದು ಕೃಪೆ ನಿಮ್ಮ ಮೇಲೆ ಜನರು ಇಟ್ಕೊಂಡಿರ್ತಾರೆ. ಆದರೆ ಯಾವಾಗ ಗೆದ್ದಂಥ ಗೆಲುವನ್ನ ಟೀಕೆ ಮಾಡಿದಾಗ, ಗೆದ್ದಂಥ ಗೆಲುವನ್ನ ಡ್ರಾಮಾ ಅಂದಾಗ, ಅದು ನಿಯತ್ತಾಗಿ ಗೆದ್ದಂಥ ಇಡೀ ರಾಜ್ಯವೇ ಸಂಭ್ರಮ ಪಟ್ಟಂತ, ಓಕೆ ಅಲ್ಲಿ ಏನಾದರೂ ಬೇರೆ ಬೇರೆ ಹುಳುಕಿತ್ತು, ಓಕೆ ಹಂಗಾಗ್ಬಾರ್ದಿತ್ತು ಎನ್ನುವಂಥ ಭಾವನೆ ಜನರಲ್ಲೂ ಇತ್ತಂದ್ರೆ, ನೀವು ಆಡಿದಂಥ ಮಾತಿಗೆ ಎಲ್ಲರೂ ಸೊಪ್ಪು ಹಾಕೋದಿದ್ರೆ, ನೀವು ಬಂದ ನಂತರ ಜನರ ಅಭಿಪ್ರಾಯ ಅಥವಾ ಟ್ರೋಲ್ಗಳು, ಯಾವ ಟ್ರೋಲ್ ಪೇಜ್ಗಳು ಕೂಡ ಪ್ರಥಮ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ಗಿಲ್ಲಿಯನ್ನ ನೆಗೆಟಿವ್ ಆಗಿ ಟ್ರೋಲ್ ಮಾಡಿಲ್ಲ. ಅದನ್ನಾದರೂ ತಿಳ್ಕೊಂಡು ಇವರು ಸ್ವಲ್ಪ ಮಾತಲ್ಲಿ ಹಿಡ್ತಾ ಇರಬೇಕಿತ್ತು. ಓಕೆ, ಮನೆ ಒಳಗಾಯ್ತು, ಅದು ಯಾರಿಗೂ ಅರ್ಥ ಆಗಲಿಲ್ಲ, ನಾವು ಮನೆ ಒಳಗಡೆ ಹೊರಗಿನ ಪ್ರಪಂಚ ಅರ್ಥ ಆಗಲ್ಲ ನಾನು ಹೇಳಿದೆ, ಹೊರಗೆ ಬಂದ್ಮೇಲೆ ಅರ್ಥ ಆಯಿತು. ನೋಡಿ, ಈ ಮಾತನ್ನ ತುಂಬಾ ಜನ ಹೇಳಿದ್ದಾರೆ, ಸೂರಜ್ ಹೇಳಿದ್ದಾರೆ, ಧ್ರುವಂತ್ ಹೇಳಿದ್ದಾರೆ, ತುಂಬಾ ಜನ ಹೇಳಿದ್ದಾರೆ. ನಾನು ಒಳಗಡೆ ಪ್ರಪಂಚನೇ ಬೇರೆ ಇತ್ತು, ಆದರೆ ಹೊರಗಡೆ ಈ ಲೆವೆಲ್ ಕ್ರೇಜಿಂದ ಅರ್ಥ ಆಗಿಲ್ಲ, ಹಾಗಾಗಿ ಈ ಕ್ರೇಜನ್ನು ಹೀಗೆ ಉಳಿಸ್ಕೊಳ್ಬೇಕು ಅನ್ನೋ ಮಾತನ್ನ ಧ್ರುವಂತ್ ಎನ್ನುವಂಥ ರೆಬಲ್ ಕ್ಯಾಂಡಿಡೇಟ್ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಗೆಲುವನ್ನ ಗೆಲುವ ಮಟ್ಟಿಗೆ ಸಂಭ್ರಮ ಪಟ್ಟುಕೊಳ್ಳುವಂತ ನಿಮಗೆ ಸೋಲಾದ್ರೂ ಕೂಡ ಆ ಗೆಲುವಿಗೆ ಅರ್ಹರಾದ ವ್ಯಕ್ತಿಯನ್ನು ಅಭಿನಂದಿಸಬೇಕಿತ್ತು, ಇಲ್ಲ ಅಂದಿದ್ರೆ ಸುಮ್ಮನೆ ಇರಬೇಕಿತ್ತು. ಆದರೆ ವಿನ್ನನ್ನೇ ಗೆಲುವನ್ನೇ ನೀವು ಹೀಯಾಳಿಸುವಂಥ ಗೆಲುವನ್ನೇ ಡ್ರಾಮಾ ಎನ್ನುವಂಥ ಮಾತಿದೆಯಲ್ಲ, ಅದು ಕೆಟ್ಟ ಸೋಲಾಗುತ್ತೆ. ಅದು ಸೋಲಾಗಲ್ಲ, ಅದು ಕೆಟ್ಟ ಸೋಲಾಗತ್ತೆ. ರಣಭೂಮಿಯಲ್ಲಿ ಹೋರಾಡಿ ಮೃತನಾದವನು ಕೂಡ ಹುತಾತ್ಮನಾಗ್ತಾನೆ ಅನ್ನುವಂಥ ಮಾತಿದೆಯಲ್ಲ, ಆ ಮಾತು ಸೋತವನಿಗೆ ಅಪ್ಲೈ ಆಗುತ್ತೆ. ಆದರೆ ನೀವು ಸೋಲನ್ನು ಕೆಟ್ಟ ಸೋಲಾಗಿ ಮಾಡ್ಕೊಬಿಟ್ರೆ ಅದು ಕೆಟ್ಟ ವ್ಯಕ್ತಿತ್ವ ಆಗುತ್ತೆ. ಆ ನಿಟ್ಟಿನಲ್ಲಿ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಅಶ್ವಿನಿ ಗೌಡ ಗಿಲ್ಲಿ ಮುಖಾಮುಖಿ ಆದಾಗ ಏನು ಮಾತುಕತೆ ಆಗ್ಬೋದು. ಈ ವಿಷಯ ತಿಳಿದಂತೆ ಗಿಲ್ಲಿ ಫ್ಯಾನ್ಸ್ ಕೂಡ ನಾಳೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಹೊಸ ಶಾಖೆಯ ರಘುವನಹಳ್ಳಿಯಲ್ಲಿ ಓಪನಿಂಗ್ ಆಗುವಂಥ ಆ ಜಾಗದ ಮುಂದೆ ಜಮಾಯಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಮತ್ತು ತನ್ನ ನೆಚ್ಚಿನ ನಟನನ್ನ, ತನ್ನ ನೆಚ್ಚಿನ ನಾಯಕನನ್ನ ಹೀಯಾಳಿಸಿದಂಥ ಅಶ್ವಿನಿ ಗೌಡ ಅವರಿಗೆ ಆ ಮುಖಾಂತರ ಸ್ವಲ್ಪ ಮಟ್ಟಿಗೆ ಒಂದು ಮುಖಭಂಗ ಮಾಡ್ತಾರಾ ಅಥವಾ ಗಿಲ್ಲಿ ಗಿಲ್ಲಿ ಎನ್ನುವಂಥ ಕೂಗನ್ನು ಹೇಳಿ ಸ್ವಲ್ಪ ಮುಜುಗರ ಮಾಡ್ತಾರೆ, ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ನಾಳೆ ಒಂದು ಹೊಸ ಅಪ್ಡೇಟ್ ಒಂದು ಸಿಗುತ್ತೆ. ಯಾಕಂದ್ರೆ ರಾಜಮಾತೆ ಅಶ್ವಿನಿ ಗೌಡ ಮತ್ತು ರಾಜ ಅಂದ್ರೆ ಬನಿಯಾನ್ ಹಾಕಿದ್ರು ಕೂಡ ರಾಜನ ಬಾಳನ್ನ ಬಾಳ್ತಿರುವಂಥ ಗಿಲ್ಲಿ ನಟ ಇಬ್ರು ಕೂಡ ಮೀಟ್ ಆಗ್ತಿದ್ದಾರೆ. ಆಸ್ ಯೂಶುವಲ್ ಗಿಲ್ಲಿಯ ಮನಸ್ಸಲ್ಲಿ ಅದು ಏನೂ ಇರಲ್ಲ, ಆ ಗಿಲ್ಲಿಗೆ ಎಲ್ಲವೂ ಗೊತ್ತಿರುತ್ತೆ. ಯಾಕಂದ್ರೆ ಇವತ್ತು ನನಗೆ ಹೊಸ ವ್ಯಕ್ತಿತ್ವ ಅರ್ಥ ಆದಾಗ ಅದನ್ನ ಜೀರ್ಣಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಗಿಲ್ಲಿಗೆ ಮೊದಲಿಂದೇ ಗೊತ್ತು ಇವರ ವ್ಯಕ್ತಿತ್ವ ಇಂಥದ್ದು, ಇವರ ವ್ಯಕ್ತಿತ್ವ ಇಂಥದ್ದು. ಹಾಗಾಗಿ ಗಿಲ್ಲಿ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ. ಆದರೆ ಕೊನೆಯ ಹಂತದಲ್ಲಿ ಇಬ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿದ್ರು. ಅಂದ್ರೆ ರಾಜಮಾತೆ ಆದಂಥ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಹೊಂದಾಣಿಕೆ ಮಾಡ್ಕೊಂಡಿದ್ರು ಮತ್ತು ಇಬ್ಬರು ತಪ್ಕೊಂಡು ಕ್ಷಮೆಯನ್ನು ಕೂಡ ಕೇಳಿದ್ರು. ಜೊತೆಗೆ ಗಿಲ್ಲಿ ಕೂಡ ಇಲ್ಲ, ಅವರು ವಯಸ್ಸಾದಂಥವ್ರು, ನನಗಿಂತ ದೊಡ್ಡವರು, ಹಾಗಾಗಿ ನಾನು ಅವ್ರ ಕ್ಷಮೆ ಕೇಳ್ತೇನೆ, ನಾನು ಹಾಗೆ ಮಾತಾಡಬಾರದು, ಕೆಲವೊಂದು ಸಲ ಏಕವಚನ, ಕೆಲವೊಂದು ಸಲ ಬೇರೆ ಬೇರೆ ಪದಗಳನ್ನ ಉಪಯೋಗಿಸ್ತೀನಿ, ನನಗೆ ಕ್ಷಮೆ ಇರಲಿಲ್ಲ ಅಂತ ಪದವನ್ನು ಕೂಡ ಕೇಳಿದ್ರು. ಅಷ್ಟಕ್ಕೆ ಶಾಂತವಾಗಬೇಕಿತ್ತು. ಆದರೆ ಹೊರಗಡೆ ಬಂದ ಮೇಲೂ ಕೂಡ ಅದನ್ನು ಕಿಡಿಯನ್ನು ಇಟ್ಕೊಂಡು ಮತ್ತೆ ಹೊಗೆ ಆಡ್ತಿರುವುದನ್ನು ನೋಡ್ತಾ ಇದ್ರೆ ನಾಳೆ ಇಬ್ಬರ ಮುಖಾಮುಖಿ ಒಂದು ಟ್ವಿಸ್ಟ್ ಕೊಡುತ್ತೆ. ಇಬ್ಬರ ಮುಖಾಮುಖಿ ಆದ ನಂತರವೂ ಕೂಡ ಮತ್ತೇನಾದರೂ ಅಶ್ವಿನಿ ಗೌಡರು ತಮ್ಮ ತಗಾದೆಯನ್ನು ಮುಂದುವರಿಸ್ತಾರ, ಕಾದು ನೋಡಬೇಕಾಗಿದೆ. ಅಲ್ಲಿ ಗಿಲ್ಲಿಯ ಜೊತೆಗೆ RakshithaShetty ಅನ್ನುವಂಥ ಪಟಾಕಿ ಕೂಡ ಇರ್ತಾರೆ. ನೋಡಬೇಕು, ನಾಳೆ ಒಂಥರ ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಇಬ್ಬರು ಅಂದ್ರೆ ಬಿಗ್ ಬಾಸ್ನ ಮನೆ ಒಳಗಡೆ ಕಂಟೆಸ್ಟೆಂಟ್ ಆಗಿದ್ರು. Yes, of course they are the contestant and they are fighting for each other. ಆದರೆ ಬಿಗ್ ಬಾಸ್ ಮನೆಯ ಹೊರಗಡೆ ಬಂದ ನಂತರ ಎಲ್ಲರೂ ಕೂಡ ಶಾಂತವಾಗುತ್ತೆ, ಎಲ್ಲರೂ ಕೂಡ ಶಾಂತವಾಗಿದ್ದಾರೆ. ಆದರೆ ಅಶ್ವಿನಿ ಗೌಡ ಶಾಂತ ಆಗಿಲ್ಲ. ಅದರಲ್ಲೂ ಸ್ವಲ್ಪ ರೆಬಲ್ ಆಗಿ ಕೆಲವೊಂದು ಗೊಂದಲದ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಸ್ವಲ್ಪ ಮಟ್ಟಿನ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಮಟ್ಟಿನ ಕಲಹವನ್ನು ಎಬ್ಬಿಸ್ತಾ ಇದ್ದಾರೆ. ನೋಡಬೇಕು ನಾಳಿನ ಮೀಟಿಂಗ್ ಅಥವಾ ನಾಳಿನ ಮುಖಾಮುಖಿ ಏನಾಗುತ್ತೆ. ಅಶ್ವಿನಿಯವರು ನಿಜಕ್ಕೂ ಬರ್ತಾರಾ, ತಪ್ಪಿಸ್ಕೊಳ್ತಾರಾ? ಆದರೆ ವಿಶೇಷ ಅಂದರೆ ಅತಿಥಿಯಾಗಿ ಅವರು ಕೂಡ ಕಾಣಿಸ್ಕೊಳ್ತಾರೆ ಅನ್ನುವಂಥ ಪೋಸ್ಟ್ ಕೂಡ ಇದೀಗ ಸಾಯಿ ಗೋಲ್ಡ್ ಪ್ಯಾಲೇಸ್ ಹಂಚ್ಕೊಂಡಿದೆ. ನಾಳೆ ಬೆಳಗ್ಗೆ ಒಂದು ಟ್ವಿಸ್ಟ್ ಸಿಗುತ್ತೆ, ಟರ್ನ್ ಸಿಗುತ್ತೆ, ನೋಡಬೇಕು. ಅಲ್ಲಿ ತನಕ ನೀವು ಕೂಡ ಕಾಯ್ತಾ ಇರಿ. ನಮ್ಗೆ ಏನಾದರೂ ಹೊಸ ಅಪ್ಡೇಟ್ ಸಿಕ್ಕಿದ್ರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇವೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.